Hi all, welcome back to my channel. ಇವತ್ತಿನ ವಿಡಿಯೋ ಮೂಲಕ ಒಂದು ಯೂಸ್ಫುಲ್ ಆಗೋ ಇನ್ಫಾರ್ಮೇಷನ್ ಒಂದಿಗೆ ಶೇರ್ ಮಾಡೋಣ ಅಂದ್ಕೊಂಡಿದ್ದೀನಿ. ಈ ಹೊಳೆಗಳ ಹತ್ರ ಮತ್ತು ಮರ ಮನೆಗಳ ಹತ್ರ ಗಿಡಗಳು ಜಾಸ್ತಿ ಇದ್ದರೆ, ಇಲ್ಲಾಂದರೆ ಗದ್ದೆಗಳ ಹತ್ರ ಮನೆ ಕಟ್ಕೊಂಡಿರ್ತೀವಿ, ಈ ಅಕ್ಕಿ ಎಲ್ಲ ಜಾಸ್ತಿ ಇರುತ್ತೆ, ಮನೇಲಿ ಏನಾದರೂ ರೇಷನ್ ಹತ್ರ ಮೂಟೆಗಳೆಲ್ಲ ಜಾಸ್ತಿ ಆಗ್ತಾ ಇರ್ತೀವಿ. ಅಂಥ ಮನೆಗಳಲ್ಲಿ ಇಲಿಗಳ ಕಾಟ ಅನ್ನೋದು ಜಾಸ್ತಿನೇ ಇರುತ್ತೆ. ಆ ಇಲಿಗಳಿಂದ ಭತ್ತ ಮೂಟೆಗಳು ಮತ್ತು ಯಾವುದೇ ಆಗಲಿ, ಬಟ್ಟೆಗಳಾಗಲಿ, ಏನಾದರೂ ಆಗಲಿ, ಅದೆಲ್ಲ ಫುಲ್ ಇದೆಲ್ಲ ಇದು ಮಾಡಿಬಿಡುತ್ತೆ. ಆ ಥರ ಮಾಡಬಾರ್ದು ಅಂದರೆ ಮನೆಯಲ್ಲಿರೋ ಮನೆ ಮದ್ದು ಈ ಥರ ಒಂದು ಸತಿ ಟ್ರೈ ಮಾಡಿ. ಜನ್ಮದಲ್ಲಿ ಮನೆಯಲ್ಲಿ ಇಲಿಗಳು ಅನ್ನೋದು ಕಾಟ ಅನ್ನೋದು ಇರೋದಿಲ್ಲ. ಫಸ್ಟ್ ಆದರೆ ನಾನು ಒಂದು ಪ್ಲೇಟ್ ತೊಗೊಂಡು ಅದಕ್ಕೆ ಎರಡು ಟೇಬಲ್ ಸ್ಪೂನಷ್ಟು ನಾನು ಗೋಧಿ ಹಿಟ್ಟನ್ನು ಸೇರಿಸ್ಕೊಂಡಿದ್ದೀನಿ. ಈ ಗೋಧಿ ಹಿಟ್ಟು, ರಾಗಿ ಹಿಟ್ಟು, ಈ ಥರ ಹಿಟ್ಟುಗಳಂದರೆ ಅದಕ್ಕೆ ತುಂಬಾ ಇಷ್ಟ ಆಗುತ್ತೆ ಇಲಿಗಳಿಗೆ. ಒಂದು ಎರಡು ಟೇಬಲ್ ಸ್ಪೂನಷ್ಟು ಹಾಕ್ಬಿಟ್ಟು ಒಂದು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು, ಚಪಾತಿ ಹಿಟ್ಟಿಗಿಂತ ಇನ್ನು ಸ್ವಲ್ಪ ಗಟ್ಟಿಗಿರಲಿ ಅಷ್ಟು, ಅದು ಗಟ್ಟಿ ಸ್ವಲ್ಪ ಗಟ್ಟಿಗೆ ನಾವು ಕಲಿಸ್ಕೋಬೇಕಾಗುತ್ತೆ. ನಾನು ಸ್ವಲ್ಪ ನೀರು ಸ್ವಲ್ಪ ನೀರು ಹಾಕ್ಕೊಂಡು ನಾನು ನೋಡಿಕೊಂಡು ಎಷ್ಟು ಪ್ಲೇಸಲ್ಲಿ ನಮಗೆ ಯಾವ್ಯಾವ ಪ್ಲೇಸಲ್ಲಿ ಇಲಿಗಳು ಬರುತ್ತೆ ಅಷ್ಟು ಆ ಪ್ಲೇಸುಗಳಲ್ಲಿ ನೋಡಿಕೊಂಡು ಇಟ್ಕೋಬೇಕಾಗುತ್ತೆ. ಮೈನ್ ಎಂಟ್ರೆನ್ಸು ನಾವೇನಾದರೂ ಗ್ರಿಲ್ ಹಾಕಿದರೆ, ಇಲ್ಲಾಂದರೆ ಆ ಥರ ಎಂಟ್ರೆನ್ಸಲ್ಲಿ, ಇಲ್ಲಾಂದರೆ ಸಿಂಕ್ ಹತ್ರ, ಇಲ್ಲಾಂದರೆ ಏನಾದರೂ ವಾಷಿಂಗ್ ಮಿಷಿನ್ ಇಟ್ಟಿದ್ರೆ ಅಂಥ ಪ್ಲೇಸ್ಗಳಲ್ಲಿ, ಈ ಇದರಲ್ಲಿ ಹೋಲ್ಗಳಲ್ಲಿ, ಇಲ್ಲಾಂದರೆ ಜಿರಳೆಗಳು ಅಷ್ಟೇ ಈ ಥರ ಮಾಡೋದು, ಈ ಥರ ಇಡೋದ್ರಿಂದ ನಮ್ಮ ಮನೆಗಳಲ್ಲಿ ಬರೋದಿಲ್ಲ. ನಾನು ಈ ಥರ ನೋಡಿ ಸ್ವಲ್ಪ ಗಟ್ಟಿಗೆ, ಚಪಾತಿಗಿಂತ ಇನ್ನು ಸ್ವಲ್ಪ ಗಟ್ಟಿಗೆ ನಾವು ಚೆನ್ನಾಗಿ ಅದನ್ನು ಹಿಟ್ಟನ್ನೋದು ಕಲಿಸ್ಕೋಬೇಕು. ಇದನ್ನು ನಾನು ಒಂದು ನಾಲ್ಕು ಇಲ್ಲಾಂದರೆ ಮೂರಷ್ಟು ನಾನು ಚಿಕ್ಕ ಚಿಕ್ಕದಾಗಿ ರೌಂಡ್ ಮಾಡಿಕೊಂಡು ಇಕ್ಕೋತಾ ಇದ್ದೀನಿ. ಈ ಥರ ಮಾಡೋದ್ರಿಂದ ಅದು ಸ್ಮೆಲ್ಗೆ ಅದು ಬರೋದೇ ಇಲ್ಲ. ಈ ಥರ ನಾನು ಸ್ವಲ್ಪ ಇದು ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಸ್ವಲ್ಪ ಒಂದು ನಾಲ್ಕಷ್ಟು ಮಾಡಿಕೊಂಡು ಸೈಡ್ಗೆ ಇಟ್ಕೋತಾ ಇದ್ದೀನಿ. ಈ ಥರ ಒಂದು ಸತಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬಾ ಯೂಸ್ ಆಗುತ್ತೆ. ಈ ಟಿಪ್ ಏನಾದರೂ ನೀವು ಟ್ರೈ ಮಾಡೋದೆ ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ಇದಕ್ಕೆ ನಾನು ಒಂದು ಸ್ವಲ್ಪ ಗಡ್ಡೆ ಕರ್ಪೂರನ ತೊಗೊಂಡಿದ್ದೀನಿ. ಈ ಚಿ ಚಿಕ್ಕದು ಬರುತ್ತಲ್ಲ ಅದನ್ನು ತೊಗೋಬೋದು, ಬಟ್ ಈ ಥರದ್ದು ತೊಗೊಳ್ಳಿ, ಇದು ಸ್ಮೆಲ್ ಅನ್ನೋದು ಜಾಸ್ತಿ ಇರುತ್ತೆ. ನಮಗೆ ಕರ್ಪೂರ ಅಂದರೆ ಸ್ಮೆಲ್ ಚಿ ಇಷ್ಟ ಆಗುತ್ತೆ, ಬಟ್ ಇಲಿಗಳಿಗೆ ಕರ್ಪೂರ ಅನ್ನೋದು ಇಷ್ಟ ಆಗೋದಿಲ್ಲ. ಈ ಥರ ಕರ್ಪೂರ ಇರೋದು ಇಡೋದ್ರಿಂದ ಅದು ಸ್ಮೆಲ್ಗೆ ಹೊಟ್ಟೋಗುತ್ತೆ. ಒಂದು ಸತಿ ಟ್ರೈ ಮಾಡಿ. ಆದಷ್ಟು ಗಡ್ಡೆ ಕರ್ಪೂರ ಅನ್ನೋದು ತಗೊಳ್ಳಿ. ಅದನ್ನು ತೊಗೊಂಬಿಟ್ಟು ಚೆನ್ನಾಗಿ ಅದನ್ನು ಪೌಡ್ರ್ ಸ್ಮ್ಯಾಶ್ ಮಾಡ್ಕೋಬೇಕು. ನೋಡಿ, ಕ್ಲೀನಾಗಿ ಪೌಡ್ರ್ ಮಾಡ್ಕೋಬೇಕು ಅದಕ್ಕೆ. ಅದ್ರ ಜೊತೆಗೆ ಒಂದು ಸ್ವಲ್ಪ ನಾವು ಪೇಸ್ಟ್ ಅನ್ನೋದು ಸೇರಿಸ್ಕೊತಾ ಇದ್ದೀನಿ. ಈ ಥರ ಪೇಸ್ಟ್ ಹಾಕೋದ್ರಿಂದನೂ ಅಷ್ಟೇ ಇಲಿಗಳು ಆ ಸ್ಮೆಲ್ಗೆ ನಮ್ಮ ಮನೆಗಳಿಗೆ ಬರೋದಿಲ್ಲ. ಈ ಥರ ನಾವು ಹದಿನೈದು ದಿವಸಕ್ಕೊಂದ್ಸತಿ, ವಾರಕ್ಕೊಂದ್ಸತಿ ಮಾಡಿಡೋದ್ರಿಂದ ಇಲಿಗಳ ಕಾಟ ಅನ್ನೋದು ಮನೆಗಳಲ್ಲಿ ಇರೋದಿಲ್ಲ. ಇಲ್ಲಾಂದರೆ ನಾವು ಗಿಡಗಳು ಹಾಕಿರ್ತೀವಲ್ಲ, ಈ ಹೆಗ್ಣಗಳು ಕೂಡ ಬರ್ತಾ ಇರುತ್ತೆ. ತುಂಬಾ ಹೆಗ್ಣಗಳ ಕಾಟ ಜಾಸ್ತಿ ಇರುತ್ತೆ. ಯಾವುದಾದ್ರೂ ಹಳ್ಳಿಗಳಾದ್ರೂ, ಬಟ್ ಮ ಸಿಟಿಯಲ್ಲಿ ಕೂಡ ಅಷ್ಟೇ, ಏನಾದರೂ ಸ್ವಲ್ಪ ನಾವು ಮನೆ ಮುಂದೆ ಪಾರ್ಕಿಂಗ್ ಪ್ಲೇಸ್ ಹತ್ರ ಏನಾದರೂ ಗಿಡಗಳು ಹಾಕಿರುವಾಗ ಹೆಗ್ಣಗಳ ಕಾಟನೂ ಜಾಸ್ತಿ ಇರುತ್ತೆ. ಅದು ಕೂಡ ಅಷ್ಟೇ ಈ ಥರ ಹಾಕ್ಬಿಟ್ಟಿಡಿ, ಅದು ಆ ಸ್ಮೆಲ್ಲಿಗೆ ಬರೋದಿಲ್ಲ. ಇದು ಚೆನ್ನಾಗಿ ಪೇಸ್ಟು ಮತ್ತು ಕರ್ಪೂರ ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಕಲಿಸ್ಕೊಂಬಿಟ್ಟು ನಾವು ರೌಂಡ್ ಅದು ಇದು ಮಾಡ್ಕೊಂಡಿದ್ವಲ್ಲ, ಅದು ಮಧ್ಯಕ್ಕೆ ಇಟ್ಬಿಟ್ಟು ರೌಂಡ್ ರೌಂಡ್ ಮಾಡಿಬಿಟ್ಟು ಅದನ್ನು ಇಡೋದ್ರಿಂದ ಇಲಿಗಳು ಅಷ್ಟೇ ಹೆಗ್ಣಗಳು ಅಷ್ಟೇ ಬರೋದಿಲ್ಲ. ಒಂದು ಸತಿ ಟ್ರೈ ಮಾಡಿ, ಟ್ರೈ ಮಾಡಿಬಿಟ್ಟು ಕಾಮೆಂಟ್ ಮಾಡೋದಂತೂ ಮರಿಬೇಡಿ. ತುಂಬಾ ಯೂಸ್ ಆಗುತ್ತೆ ಈ ಟಿಪ್ ಅನ್ನೋದು. ಯಾಕಂದರೆ ಈ ಥರ ವಾರಕ್ಕೊಂದು ಸತಿ ಮಾಡಿಡೋದ್ರಿಂದ ಅದು ಇಲಿಗಳ ಕಾಟನೂ ಇರೋದಿಲ್ಲ. ಏನಾದರೂ ಜಾಸ್ತಿ ಜಿರಳೆಗಳಿದ್ರೆ ಕೂಡ ಅಷ್ಟೇ ಅದು ಬರೋದಿಲ್ಲ.
ಜಿರಳೆಗಳೇನಾದರೂ ನಿಮ್ಗೆ ಜಾಸ್ತಿ ಬರ್ತಾಯಿದ್ರೆ ಅಂದರೆ ಇದಕ್ಕೆ ನಮ್ಮ ಜಿರಳೆಗಳ ಪೌಡ್ರ್ ಬರುತ್ತಲ್ಲ, ಅದನ್ನೊಂದು ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಹಿಟ್ಟನ್ನೇ ಹಿಟ್ಟಲ್ಲೇ ಅದು ನೀರು ಹಾಕೋ ಕಲಸೋಷ್ಟಿಲ್ಲ, ಅದರಲ್ಲಿ ಹಾಕ್ಬಿಟ್ಟು ಇಡೋದ್ರಿಂದ ಜಿರಳೆಗಳು ಅಷ್ಟೇ ನಮಗೆ ಆದಷ್ಟು ಕಡಿಮೆ ಆಗುತ್ತೆ. ನೋಡಿ, ಈ ಥರ ರೌಂಡ್ ಮಾಡ್ಕೊಂಬಿಟ್ಟು ಒಂದು ಸೈ ನಮಗೆ ಎಲ್ಲೆಲ್ಲಿ ಬರುತ್ತೆ, ಮೈನ್ ಬಂದು ಸಿಂಕ್ ಹತ್ರನೇ ಜಾಸ್ತಿ ಇಲಿಗಳು ಬರೋದು ಅಂದರೆ ಸಿಂಕ್ ಹತ್ರ. ಈ ಥರ ನಾವು ಈಚೆ ಇರುತ್ತಲ್ಲ ಆ ಥರ ಹೋಲುಗಳಲ್ಲಿ ಬರೋ ಬರೋ ಚಾನ್ಸಸ್ ಇರುತ್ತೆ, ಇಲ್ಲಾಂದರೆ ಜಿರಳೆಗಳು ಬರೋ ಚಾನ್ಸಸ್ ಇರುತ್ತೆ. ಮೈ ಮತ್ತು ಸಿಂಕ್ ಹತ್ರನೂ ಅಷ್ಟೇ, ಸಿಂಕ್ ಹತ್ರ ಜಾಸ್ತಿ ಬರುತ್ತೆ ಸಿಂಕ್ ಹತ್ರ. ಮತ್ತು ಸ್ಟೌವ್ಗಳು ಸ್ಟವ್ ಇಟ್ಟಿರ್ತೀವಲ್ಲ, ಅಲ್ಲಿ ಪೈಪ್ ಇರುತ್ತಲ್ಲ ಅಲ್ಲಿನೂ ಅಷ್ಟೇ. ಮತ್ತು ಮೈನ್ ಬಂದು ಎಂಟ್ರೆನ್ಸು ಗ್ರೀಲ್ ಹಾಕಿರ್ತೀವಲ್ಲ ಅಲ್ಲಿ ಬರೋ ಚಾನ್ಸಸ್ ಜಾಸ್ತಿನೇ ಇರುತ್ತೆ, ಎಲ್ಲಾದರೂ ಕಡಿಮೆ ಇರುತ್ತೆ, ಬಟ್ ಅಲ್ಲಿ ಮಾತ್ರ ಜಾಸ್ತಿ ಇರುತ್ತೆ. ಒಂದು ಸತಿ ಟ್ರೈ ಮಾಡಿ. Thank you.